అనుకుంటున్నాను కదా మనం కెమెరాలో ఉంటాం రైట్ అవతలి వైపున నిలబడండి మరి పక్కనకి వెళ్ళండి బట్టి లోపలే ఉన్నారు పారపేన పారపే లోపమే చేసింది అంతా మెట్కొను లోపల నుంచి ఆ ఎంట ఎం ప్లస్ ఉండితే ఎంట చుంపినేదేంట దేంట్లో సెంటాడో మనకు తెలియదు మేము చూడలేదు వాడు ఇంట్లో వాడతాయితే వాడే చూడాలా మీరు పోయి చూస్తే తెలిసింది ఎందులో సెంటాడో ఏం లేదో మనకి పూర్తి తెలియదు ఏం లోపలికి పోలేదు ఏమీ లేదు బయట ఉన్నాం బయట వచ్చాం సంవత్సరాలు అమ్మాయి ఏంటంటే వాళ్ళ అమ్ముంది వాళ్ళ అమ్ముని తీసుకొని వస్తే మొక్క मारी बहन का पहले कादी कब हुई थी साला हम ना है येनट वॉल पर भी तो ಪಿ ಎಸ್ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಗೃಹ ಸಚಿವದ್ದು ಮಾರ್ಗದರ್ಶನಲ್ಲಿ ಸ್ಟಾರ್ಟ್ ಆಗಿದೆ ಆಲ್ ಓವರ್ ಎಸ್ಟೇಟ್ ನಡೆತಾಯಿದೆ ನಾವು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಮನೆ ಮನೆ ಪೊಲೀಸ್ ಉದ್ದೇಶ ಏನಿದೆ ಸ್ವಲ್ಪ ಪಬ್ಲಿಕ್ಕು ಪೊಲೀಸ್ ಮೇಲೆ ವಿಶ್ವಾಸ ಇನ್ಕ್ರೀಸ್ ಆಗಬೇಕು ಸ್ವಲ್ಪ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗಬೇಕು ಸೊ ನಮ್ಮ ಪೊಲೀಸ್ ಸಿಬ್ಬಂದಿ ಪೊಲೀಸ್ ಆಫೀಸರ್ಸ್ ಮನೆ ಮನೆ ವಿಸಿಟ್ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾರೆ ಫ್ಯಾಮಿಲೀಸ್ದು ಫ್ಯಾಮಿಲೀಸ್ ಅವ್ರಿಗೂ ಮುಂದೆ ಕೇಳ್ತಾರೆ ಏನಾದರೂ ಸಮಸ್ಯೆ ಕೇಳ್ತೀವಿ ಬಟ್ ಇವರೆದು ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು ಈ ದುಡ್ಡು ವಗರ ಕೇಳ್ತಾರೆ ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ ಎಣ್ಣೆ ಕುಡಿದಾದ ಮೇಲೆ ಗಲಾಟೆ ಮಾಡ್ತಾರೆ ರೆಗ್ಯುಲರ್ ಆಗಿ ಈ ಥರ ಇದೆ ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಸೊ ಇಂಟರಿಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಹೆಂಗಲ್ಲಿದೆ ಮತ್ತು ಕ್ರೈಮ್ಗಳು ಜಾಸ್ತಿ ಆಗ್ತಿದೆ ನೋಡಿ ನಾವು ಮೊನ್ನೆ ಕೂಡ ಒಂದು ಕೇಸ್ ಆಗಿದೆ ಗುಡಿ ಗುಡಿಬಂಡ ಲಿಮಿಟ್ಸಲ್ಲಿ ಆ ಕೇಸಲ್ಲಿ ಕೂಡ ನಾವು ಆರೋಪಿಗೆ ವೇಗವಾಗಿ ಅರೆಸ್ಟ್ ಮಾಡಿದ್ದೀವಿ ನಮ್ಮ ಸೈಡಿಂದ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ ಎಲ್ಲರ ಮೇಲೆ ಮತ್ತೆ ಅಕ್ರಮ ಚಟುವಟಿಕೆಗಳು ಏನು ನಡ್ತಾ ಇದೆಯೋ ಆ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಕೇಸನ್ನು ರಿಜಿಸ್ಟರ್ ಮಾಡ್ತಾ ಇದ್ದೀವಿ ಬಟ್ ಈ ಎರಡು ಕೇಸಸ್ ಎರಡು ಮರ್ಡರ್ ಕೇಸ್ ಆಯಿತು ಲಾಸ್ಟ್ ಟು ತ್ರೀ ಡೇಸಲ್ಲಿ ಈ ಎರಡು ಕೇಸಸಲ್ಲಿ ನಾವು ವಿದಿನ್ ಟು ತ್ರೀ ಅವರ್ಸ್ಗೆ ಅರೆಸ್ಟ್ ಮಾಡಿದ್ದೀವಿ ಆರೋಪಿ ಸೊ ಡೆಫಿನೆಟ್ಲಿ ಈ ಥರದ್ದು ಘಟನೆ ವೈರ ಏನು ನಡ್ತಾ ಇದೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಸೈಡಿಂದ ಕೂಡ ಎಫರ್ಟ್ಸ್ ಮಾಡ್ತೀವಿ ಮತ್ತು ಈಗ ಮನೆ ಮನೆ ಪೊಲೀಸ್ ಹೊತ್ತೆ ಯಾರು ರೆಕಾರ್ಡ್ ಮಾಡಿ ನನಗೆ ಕಲ್ಸಿ ಮೊಬೈಲ್ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಟೌನ್ ಅಲ್ಲಿ ಇವನಿಶ್ ಒಂದು ಮರ್ಡರ್ ಕೇಸ್ ಬೋರ್ಟ್ ಆಗಿದೆ ನಮ್ಮ ಮಾಹಿತಿ ಪ್ರಕಾರ ಒಬ್ಬರು ಲೇಡಿ ರಮೀಶಾ ಅರೌಂಡ್ ಥರ್ಟಿ ಫೈವ್ ಇಯರ್ಸ್ ಏಜ್ ಅವ್ರದ್ದು ಅವ್ರದ್ದು ಮೊದಲೇ ಮೊದಲಾಗಲ್ಲ ತ ಮದುವೆ ಆಯಿತು ಅದನ್ನು ಗಂಡಗೆ ಬಿಟ್ಬಿಟ್ಟು ಇಲ್ಲಿ ಬೇರೆ ಯಾರ ಜೊತೆ ವಾಸ ಆಯಿತು ಅವ್ರದ್ದು ಇನ್ನೊಬ್ಬರು ಇನ್ನೊಬ್ರು ಬಾಬಾಜನಿದ್ದಾರೆ ಅಕ್ಯೂಸ್ ಡಿ ಕೆ ಎಸ್ ಅಲ್ಲಿ ಅವ್ರದ್ದು ಅರೌಂಡ್ ಫಾರ್ಟಿ ಇಯರ್ಸ್ ಇದೆ ಅವ್ರು ಈ ಇಬ್ಬರು ಜನರು ಏನು ಲಿವೆನ್ ರಿವೇಶನ್ಸ್ ಆ ಥರ ಇತ್ತು ಬಾಬಾಜನದು ಕೂಡ ಮೊದಲೇ ಮದುವೆ ಆಗಿದೆ ನಾಲ್ಕು ಜನ ಮಕ್ಕಳು ಇದ್ದಾರೆ ಅವರು ಕೂಡ ಹತ್ತು ವರ್ಷದವರೆಗೆ ಅವರಿಗೆ ಬಿಟ್ಬಿಟ್ಟು ಇಲ್ಲಿ ಓಡಾಡ್ತಾ ಇತ್ತು ಗುಜಿ ಭುಜರಿ ಕೆಲಸ ಮಾಡ್ತಾ ಇತ್ತು ಇಲ್ಲಿ ಬಾಳಿಗೆ ರೂಮಲ್ಲಿ ಇದ್ದಾರೆ ಅವರು ಪ್ರತಿ ದಿನ ಕುಡಿತಾ ಇದ್ದಾರೆ ಎಲ್ಲಿ ಇದ್ದಾರೆ ರೆಗ್ಯುಲರ್ ಆಗಿ ಗಲಾಟೆ ಮಾಡ್ತಾರೆ ಇವತ್ತು ಕೂಡ ಏನಾದರೂ ಗಲಾಟ ಆಯಿತು ಕುಡಿತ ಟೈಮಲ್ಲಿ ಸೊ ಆ ಟೈಮಲ್ಲಿ ಮಚ್ಚಿಂದ ಅವರ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬ ಬ್ಲಡ್ ಲಾಸ್ ಆಗಿ ಮತ್ತು ಸಿವಿಯರ್ ಇಂಜುರಿ ಕಾರಣ ಬಂದಿ ಅವ್ರದ್ದು ಡೆತ್ ಆಗಿದೆ ಈ ಆರೋಪಿ ಈ ಕೇಸಲ್ಲಿ ಭಾವಾಜಿ ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ವಿ ರೀಸನ್ ಏನು ಅಂತಂದ್ರೆ ಈಗ ನೋಡಿ ಆರೋಪಿಗೆ ನಾವು ಅರೆಸ್ಟ್ ಮಾಡಿ

எோச்சு கூட தெரியுது வீடுக்கு வச்சேஸும் செம் இன்னும் வச்சு எல்ல மீ தர்வா மூணு சவசர்த்து போன் இப்படி உண்டாங்க வியாபாரம் தருகாது பாக்ல உண்டவோரு கதாக்கூட போன் இப்படி வச்சி அப்படி மாதிரி ஃபர்ச்சும் அசல் முகம் மீன் வச்சி இப்படி மூணு தெளிவா தெரியுது அப்படி பயிரும் கூட தெரியாது